ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಹೇಳ್ತಾ let's begin the video. So Maargan ಅನ್ನೋ ಒಂದು ತಮಿಳ್ ಮೂವಿಯನ್ನು ನಾನು ನೋಡಿದೆ. So first day first show ಅಂತ ನೋಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ ಟ್ರೈಲರ್ ನೋಡಿಬಿಟ್ಟು. ಬಟ್ ಏನು ಮಾಡೋದು, ನಮ್ಮ ಹತ್ರ ಇಲ್ಲಿ ತಮಿಳು ತೆಲುಗು ಮೂವೀಸು ಅಷ್ಟಾಗಿ ರಿಲೀಸ್ ಆಗಲ್ಲ. ಸೊ ರಿಲೀಸ್ ಆದ ಮೂವಿಯನ್ನು ನಾನು ನೋಡೋಕ್ಕೆ ಥಿಯೇಟ್ರಿಗೆ ಹೋದೆ. ಸೊ ಅಲ್ಪ ಸ್ವಲ್ಪ ಜನ ಇದ್ದರು. ಬಟ್ ನಿಜವಾಗ್ಲೂ ಹೇಳ್ತಾನೆ, ಇದು ಒಂದು ಅಲ್ಟಿಮೇಟ್ ಮೂವಿ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ನಿಜವಾಗ್ಲೂ ನಾನು ಒಂದು ನೋಡಿರುವಂತಹ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಒಂದು ಮೂವಿ ಅಂತ ನೋಡಿದರೆ ಒಂದು ಕಮ್ಮಿ ಕಮ್ಮಿ ಹತ್ತರಲ್ಲಿ ಇದಕ್ಕೆ ನಾನು ನಂಬರ್ ಒನ್ ಜಾಗ ನೀಡ್ತೇನೆ. ಯಾಕಂದರೆ ಎಷ್ಟೊಂದು ಚೆನ್ನಾಗಿ ಈ ಸ್ಟೋರಿಯನ್ನು ಒಂದು ನರೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲೂ ಒಂದು ಸ್ವಲ್ಪನೂ ಬೋರ್ ಆಗಲ್ಲ. ಸೊ ಕಿಲ್ಲರ್ ಇವರೇ ಇವರೇ ಅಂತ ನಾವು ಅಂದ್ಕೊಳ್ತೀವಿ, but at the last killer ಬೇರೆಯೇ ಇರ್ತಾರೆ. ಸೊ ಇಂತಹ ಒಂದು ಸಸ್ಪೆನ್ಸ್ ಮೂವಿಯನ್ನು ನೋಡಿದಾಗ ನಿಜವಾಗ್ಲೂ ಖುಷಿಯಾಗುತ್ತೆ. ಯಾಕಂದರೆ ಈ ಈ ಥರ ಮೂವೀಸು ಬುದ್ಧಿವಂತರಿಗೆ ಮಾತ್ರ ಅಂತ ಉಪೇಂದ್ರ ಅವರು ಹೇಳಿದಾಗ ನಿಜವಾಗ್ಲೂ ಈ ಈ ಥರ ಮೂವೀಸು ಬುದ್ಧಿವಂತರಿಗೆ ಮಾತ್ರ ಅಂತಲೇ ಹೇಳ್ಬೋದು. ಸೊ ನಾನು ಈ ಮೂವಿಯನ್ನು ತೆಲುಗಲ್ಲಿ ನೋಡಿದೆ. ನಿಜವಾಗ್ಲೂ ಹೇಳ್ತಾನೆ, ವಿಜಯ್ ಆಂಟೋನಿ ಅವರ ಆ್ಯಕ್ಟಿಂಗು ನೆಕ್ಸ್ಟ್ ಲೆವೆಲ್ಲು. ಈ ಸ್ಟೋರಿಯನ್ನು ಒಂದು ಸ್ಕ್ರೀನ್ ಮೇಲೆ ತಂದಿದ್ದಾರೆ ಅಂತ ಹೇಳಿದ್ರೆ ಎಲ್ಲೂ ಒಂದು ಒಂದು ಚೂರು ಕೂಡ ಆ ಕಡೆ ಈ ಕಡೆ ಆಗಲ್ಲ. ಅಷ್ಟು ಚೆನ್ನಾಗಿ ಒಂದು ಈ ಸ್ಟೋರಿಯನ್ನು ನರೇಟ್ ಮಾಡಿದ್ದಾರೆ. ನಿಜವಾಗ್ಲೂ ಒಂದೇ ಒಂದು ಶಾಟ್ ಕೂಡ ಬೇಜಾರಾಗಲ್ಲ. ಅಷ್ಟು ಅಷ್ಟು ಕ್ಲಿಯರಾಗಿ ಈ ಮೂವಿಯನ್ನು ಒಂದು ಡೈರೆಕ್ಟ್ ಮಾಡಿದ್ದಾರೆ. ಸೊ ದಯವಿಟ್ಟು ನಾನು ಹೇಳ್ತೇನೆ, ಮೂವಿ ಲವರ್ಸ್ ನೀವಾಗಿದ್ದರೆ ಈ ಮೂವಿಯನ್ನು ನೋಡಿ ನಿಮ್ಮ ಹತ್ತಿರದ ಥಿಯೇಟ್ರ್ಗಳಲ್ಲಿ. ಸೊ ನಿಮಗೆ ಇದು ಅಂತೂ ಹಂಡ್ರೆಡ್ ಪರ್ಸೆಂಟ್ ಬೋರ್ ಆಗಲ್ಲ, ಅಷ್ಟು ಚೆನ್ನಾಗಿದೆ ಮೂವಿ ಅಂತ ನಾನು ಹೇಳ್ತೇನೆ. ಲಿಯೋ ಜಾನ್ ಪೌಲು ಅನ್ನೋರು ಫಸ್ಟ್ ಟೈಮ್ ಡೈರೆಕ್ಷನಲ್ ಮೂವಿಯಾಗಿ, ಅಂದರೆ ಡೈರೆಕ್ಟ್ ಮಾಡಿರೋ ಮೂವಿ ಇದು. ಸೊ ಇದನ್ನು ಪ್ರೊಡ್ಯೂಸ್ ಮಾಡಿರೋದು ವಿಜಯ್ ಆಂಟೋನಿ ಅವರೇ. ಸೊ ಮ್ಯೂಸಿಕ್ ಕೂಡ ವಿಜಯ್ ಆಂಟೋನಿ ಅವ್ರದ್ದೇ. ಎಲ್ಲೂ ಚೂರು ಕೂಡ ಬೇಜಾರಾಗಲ್ಲ. ಈ ಮೂವಿಯನ್ನು ದಯವಿಟ್ಟು ನೋಡಿ ಅಂತ ನಾನು ಸಜೆಸ್ಟ್ ಮಾಡ್ತೇನೆ. ಸೊ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.